ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು ಪ್ರವಾಸಿ ಮಂದಿರದಲ್ಲಿ ಸುವರ್ಣ ಕರ್ನಾಟಕ ಬಹುಜನ ಸಂಘದಿಂದ ವಿಜಯನಗರ ಜಿಲ್ಲೆ ಸಮಿತಿ ಮತ್ತು ಹೂವಿನಹಡಗಲಿಯ ತಾಲೂಕಾ ಸಮಿತಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು ಮತ್ತು ಆದೇಶ ಪತ್ರ ಕೊಡಲಾಯಿತು. ಮತ್ತು ರಾಜ್ಯ ಸಮಿತಿಯ ಸುದರ್ಶನ ಹನುಮ ಸರ್ ರಾಜ್ಯಾಧ್ಯಕ್ಷರು, ಸಂಸ್ಥಾಪಕರು ಮತ್ತು ರಾಜ್ಯ ಕಾರ್ಯ ಅಧ್ಯಕ್ಷರು ಕೆ ರವಿಕುಮಾರ್ ನಿಚ್ಚವ್ವನಹಳ್ಳಿ ಮತ್ತು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಡಿ ಪರಶುರಾಮಪ್ಪ, ರಾಜ್ಯ ಬೆಂಗಳೂರು ವಿಭಾಗ ಕೆಂಚಪ್ಪ ಉಚ್ಚಂಗಿ ದುರ್ಗಾ ಇವರ ಸಮ್ಮುಖದಲ್ಲಿ ನಡೆಯಿತು. ವಿಜಯನಗರ ಜಿಲ್ಲಾ ಅಧ್ಯಕ್ಷರು ಜಗದೀಶ್ ಬಿ ವರಕನಹಳ್ಳಿ, ತಾಲೂಕಾ ಅಧ್ಯಕ್ಷರು ಹೂವಿನಹಡಗಲಿ ಫಕೀರಪ್ಪ ವರಕನಹಳ್ಳಿ ಮತ್ತು ವಿಜಯನಗರ ಜಿಲ್ಲೆ ಮಹಿಳಾ ಘಟಕ ವಿಜಯಲಕ್ಷ್ಮಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು. ತಾಲೂಕು ಮಹಿಳಾ ಘಟಕ ಆಯ್ಕೆ ಮಾಡಲಾಯಿತು. ವಿಡಿಯೋ ಘಟಕದ ಜಿಲ್ಲಾ ಅಧ್ಯಕ್ಷರಾಗಿ ಮಂಜುನಾಥ್ ಕೆ ಉತ್ತಂಗಿ ಆಯ್ಕೆ ಮಾಡಲಾಯಿತು. ಆದೇಶ ಪತ್ರ ಕೊಡಲಾಯಿತು. ಸುವರ್ಣ ಕರ್ನಾಟಕ ಬಹುಜನ ಸಂಘದ ರಾಜ್ಯ ಸಂಘಟನೆಯ ಕಾರ್ಯದರ್ಶಿ ಎಂ ರಮೇಶ್ ಕಣ್ವಿಹಳ್ಳಿ, ಇನ್ನು ಅನೇಕರು ಸದಸ್ಯತ್ವಕ್ಕೆ ಆಯ್ಕೆಯಾದರು. ವರದಿ ಮಂಜುನಾಥ್ ಕೆ ಉತ್ತಂಗಿ.
ಒಂದು ಸಾಧನೆ ಆಗಬೇಕಾಗಿರೋದು ಮಹಿಳೆಯರಿಂದ. ಹಾಗಾಗಿ ಈ ಜಿಲ್ಲೆಗೆ ಒಂದು ಮಹಿಳಾ ಕಮಿಟಿ ಬೇಕಂತ ಹೇಳಿ ನಮ್ಮ ರಾಜ್ಯಾಧ್ಯಕ್ಷರು ಕೇಳಿಕೊಂಡಾಗ ಅದನ್ನು ಸಮರ್ಪಕವಾಗಿ ನಿಭಾಯಿಸಿದಂಥ ನಮ್ಮ ಜಿಲ್ಲಾ ಅಧ್ಯಕ್ಷರು ಇವತ್ತು ಮಹಿಳೆಯರು ಇರಲಿ ಅಂತ ಹೇಳಿ BHM Vijayalakshmi Hadagali ಇವರನ್ನು ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರನ್ನಾಗಿ ನಮ್ಮ
ಅವರು ಪ್ರಾರಂಭ ಮಾಡಿದ್ರು. BSP party ಹುಟ್ಟುವಾಗ ತಳಹದಿಯ ಬುನಾದಿಯಲ್ಲಿ ಎಲ್ಲ ನ್ಯಾಯ, ನೀತಿ, ಹೋರಾಟ, ಅನ್ಯಾಯ, ಅಕ್ರಮಗಳ ವಿರುದ್ಧನೇ ಧ್ವನಿ ಎತ್ತುವ ಒಂದು ದೀನ ದಲಿತರ ಪಕ್ಷ ಅಂತಕ್ಕಂಥ ಹಣೆಪಟ್ಟಿಯನ್ನು ಕಟ್ಕೊಂಡು ಅಧಿಕಾರಕ್ಕೂ ಬಂತು. ಆದರೆ ಅಲ್ಲಿ ಡೆವಲಪ್ಮೆಂಟ್ ಆಗಿದ್ದು 35% ಮಾತ್ರ. ನಿರೀಕ್ಷೆಯಂತೆ ಅಲ್ಲಿ ಅಭಿವೃದ್ಧಿ ಆಗಲಿಲ್ಲ. ದಲಿತರು, ತಳವರ್ಗದವರು, ಅಮಾಯಕರು, ಶೋಷಿತರು ಅಷ್ಟೊಂದು ಅಲ್ಲಿ ಡೆವಲಪ್ಮೆಂಟ್ ಕಾಣಲಿಲ್ಲ. ತದನಂತರದಲ್ಲಿ ನಮ್ಮ ರಾಷ್ಟ್ರ ನಾಯಕ, ವಿಶ್ವದ ಕಣ್ಮಣಿ ಡಾಕ್ಟರ್ BR Ambedkar ಅವರ ಮೊಮ್ಮಗ ಪ್ರಕಾಶ್ ಅಂಬೇಡ್ಕರ್ ಅವರು 1994 ಜುಲೈ 4ರಲ್ಲಿ ಡೆಲ್ಲಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಪ್ರಾರಂಭ ಮಾಡಿ, ಅವರು ಕೂಡ ಇದೇ ಬಹುಜನ ಅಂತಕ್ಕಂಥ ಒಂದು ಹೆಸರನ್ನ ಇಟ್ಕೊಂಡು ಸಿಲಿಂಡರ್ ಗ್ಯಾಸ್ ಅವರು ಚಿಹ್ನೆಯನ್ನು ಮಾಡಿಕೊಂಡು ಅವರು ಕೂಡ ರಾಜಕೀಯ ಪಕ್ಷವಾಗಿ ಘೋಷಣೆ ಮಾಡಿದರು.
ಅಲ್ಲಿ ಮಹಾನ್ ನಾಯಕನ ಮೊಮ್ಮಗ ಇದ್ರು. ಆ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ಅವರು ರಾಷ್ಟ್ರದ ಅಲ್ಲ, ವಿಶ್ವದ ಚೇತನ, ಅವರ ಮೈಯಲ್ಲಿರ್ತಕ್ಕಂಥ ರಕ್ತ ವಿಶ್ವದ ಚೇತನ ರಕ್ತವಾಗಿತ್ತು. ಅವರು ಕೂಡ ಯಾಕೋ ಇನ್ಆಕ್ಟಿವ್ ಆದರು. ಅಲ್ಲಿ ಕೂಡ ಅಂದುಕೊಂಡಂಥ ಮಟ್ಟಕ್ಕೆ ಅವರು ಕಾರ್ಯಾರಂಭ ಮಾಡಿದ್ದು ಮುಂದೆ ಪ್ರಗತಿಯನ್ನ ಕಾಣಲಿಲ್ಲ. ಈಗ ತಾವೆಲ್ಲರೂ ಸೇರಿದ್ದೀರಿ. ನಾವು ಅಷ್ಟೊಂದು ದೊಡ್ಡವರಲ್ಲದಿದ್ದರೂ ಕೂಡ ನಾವು ಈ ಭೂಮಿಯ ಮೇಲೆ ನಮ್ಮದಾದ ಕರ್ತವ್ಯಗಳನ್ನು ನಿಭಾಯಿಸುವ ಹಕ್ಕು, ಆ ಜವಾಬ್ದಾರಿ ನಮ್ಮ ಮೇಲೂ ಕೂಡ ಇದೆ. ಹಾಗಾಗಿ ನಮ್ಮ ಹಿಡಿತದಲ್ಲಿ, ನಮ್ಮ ವ್ಯಾಪ್ತಿಯ ಒಳಗೆ, ನಮ್ಮ ಕಣ್ಣು ದೃಷ್ಟಿಯ ನೇರಕ್ಕೆ ಯಾವುದೇ ಅನ್ಯಾಯ ಕಂಡರು, ಯಾವುದೇ ಅಕ್ರಮ ಕಂಡರು, ಯಾವುದೇ ಅಸಂತುಷ್ಟ ನಡತೆ ಕಂಡರು ಧೈರ್ಯವಾಗಿ ಎದುರಿಸಿ ಎಲ್ಲರೂ ಶೋಷಿತರ ಪರವಾಗಿ, ಬಡವರ ಪರವಾಗಿ, ದಲಿತರ ಪರವಾಗಿ. ಹಾಗಾಗಿ ಇನ್ನೊಂದು ವಿಷಯ, ಈ ಶೋಷಿತರು ಬಡವರು ಬರೇ ದಲಿತ ವರ್ಗದಲ್ಲಿ ಮಾತ್ರ ಇಲ್ಲ, ಸಮಾಜದ ಎಲ್ಲ ವರ್ಗದಲ್ಲಿಯೂ ಬಡವರಿದ್ದಾರೆ, ತುಳಿತಕ್ಕೆ ಒಳಗಾದವರಿದ್ದಾರೆ, ಅನ್ಯಾಯದಿಂದ ಸಂಪೂರ್ಣ ಜೀವನವನ್ನ ಹಾಳು ಮಾಡಿಕೊಂಡವರಿದ್ದಾರೆ. ಅವರೆಲ್ಲರನ್ನ ಗಮನಕ್ಕಿಟ್ಕೊಳ್ಳಿ. ಇಲ್ಲಿ ಬರೇ ದೀನ ದಲಿತರ ಒಂದು ಸಂಘಟನೆ ಆಗಬಾರ್ದು. ಇದು ಬಹುಜನ ಅಂತಕ್ಕಂಥ ಭಾಷೆಯನ್ನ, ಶಬ್ದವನ್ನ ನೀವಿಲ್ಲಿ ಬಳಸಿದ್ದೀರಿ. ಇದನ್ನ ಹುಟ್ಟಾಗಿರ್ತಕ್ಕಂಥ ಮಹಾನ್ ನಾಯಕರಿಗೂ ಕೂಡ ನನ್ನ ಪ್ರಣಾಮಗಳನ್ನು ಅರ್ಪಿಸ್ತೇನೆ. ಸುಧಾರಿಸುತ್ತೆ.
ತುಂಬ ಹೃದಯದ ಧನ್ಯವಾದಗಳು. ಈ ಒಂದು ಸುಂದರವಾದ ಕಾರ್ಯಕ್ರಮಕ್ಕೆ ನನಗೆ ಎಷ್ಟೆಲ್ಲ ಕಾರ್ಯಕ್ರಮಗಳು ಮಾಡೀನಿ ನಾನು, ಅದೇನು ದೊಡ್ಡದಲ್ಲ. ಆದರೆ ಈ ಸಂಘಟನೆ ಒಳಗೆ ಬೇರೆ ಬೇರೆ ಸಂಘಟನೆಗಿಂತ ಇದು ಬಹುಜನ ಅನ್ನೋದೇನು ಒಂದು ನೇಮ್ ಐತಲ್ಲ, ಅದು ಭಾಳ ಖುಷಿ ಕೊಡೋ ಅಂಥದ್ದು. ಪ್ರತಿಯೊಂದು ಬರೀ ಬಡವರು ಶ್ರೀಮಂತರು ಅಂತಂದು ಡಿವೈಡ್ ಮಾಡಿ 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 ಸಂಘಗಳು ಕಟ್ಟಿದ್ವಿ. ಬರೀ ರೈತರು, ಬರೀ ಕಾರ್ಮಿಕರು, ಈ ಥರ ಡಿವೈಡಿಂಗ್ ಸಿಸ್ಟಮ್ ಹೋಗಿ ಬಹುಜನ ಅನ್ನೋದೇನೈತಲ್ಲ, ವಂದೇ ಮಾತರಂ ಅನ್ನೋ ಒಂದು ಶಬ್ದಕ್ಕೆ ಇದು ಬಹುಜನ ಅನ್ನೋದು ಒಂದು ಅರ್ಥ ಕೊಡ್ತೈತಿ ಅಂತ ಹೇಳಿ ನಮಗೆಲ್ಲರಿಗೂ ವಂದಿಸಿ ನನಗೆ ಇದು ಒಂದು ಅವಕಾಶ ಕೊಟ್ಟದಕ್ಕೆ ಅಲ್ಲಿ ವಂದನಾರ್ಪಣೆಯನ್ನು ಸಲ್ಲಿಸ್ತೀನಿ.
ಕಾರ್ಯಕ್ರಮಕ್ಕೆ
ಹಾಗೂ ಕಾರ್ಯಮುಖಿ ಆಸಾಮುಖಿಯಾಗಿರ್ತಕ್ಕಂಥ CKM Shashikala ಅಕ್ಕನವರು ಭಾಳ ಚೆನ್ನಾಗಿ ಪ್ರಾರ್ಥನೆ ಮಾಡ್ತಾರೆ. ಕಾರ್ಯಕ್ರಮಕ್ಕೆ ಮೊದಲು ಈ ಪ್ರಾರ್ಥನೆಯನ್ನು ತಾವು ಆಲಿಸಿ ಮುಂದಿನ ಕಾರ್ಯಕ್ರಮ ಪ್ರಾರಂಭ ಮಾಡೋಣ ಅಂತಂದು.
ಶ್ರೀ ಗುರುಭ್ಯೋ ನಮಃ. ದೇವಾ ಗಣನಾಯಕ ಪಾಲಕ, ದೇವಾ ಗಣನಾಯಕ ಪಾಲಕ, ಕರುಣೆ ದಯಾಸಾರ ಕನ್ಯಾಕುಮಾರ ಕರುಣಿ ದಯಾಸರ ಗಿರಿ ಕನ್ಯಾಕುಮಾರ, ನೀ ಬಂದು ದಯ ತೋರ ಗೌರಿ ಕುಮಾರ, ದೇವಾ ಗಣನಾಯಕ ಪಾಲಕ ಸಂಗೀತ ಕಾದರ ನೀ ಬಾಲ ಶೃಂಗಾರ, ಸಂಗೀತ ಕಾದರ ನೀ.
ರಾಜ್ಯ ಕಾರ್ಯಕಾರಿ ಮಂಡಳಿಯಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥವರನ್ನ ತಾಲೂಕು ಘಟಕ ಮತ್ತು ಜಿಲ್ಲಾ ಘಟಕದಿಂದ ಅವರಿಗೆ ಅಭಿನಂದನೆಯ ಸನ್ಮಾನವನ್ನ ಎಲ್ಲರೂ ನಾವೆಲ್ಲರೂ ಕೂಡಿ ಮಾಡೋಣ. ರಾಜ್ಯ ಉಪಾಧ್ಯಕ್ಷ.
CKM Shashikala ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪದಾಧಿಕಾರಿಗಳ ಆಯ್ಕೆ ಪಟ್ಟಿ ಪ್ರಕಟ ಹಾಗೂ ವಿವಿಧ ತಾಲೂಕುಗಳ ಪದಾಧಿಕಾರಿಗಳ ಪಟ್ಟಿಯನ್ನು ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಈಚನಹಳ್ಳಿ ಸರ್ ಪ್ರಕಟ ಮಾಡಬೇಕಾಗಿ ತಮ್ಮಲ್ಲಿ.
ಸುವರ್ಣ ಕರ್ನಾಟಕ ಬಹುಜನ ಸಂಘದ ಜಿಲ್ಲಾ ಸಮಿತಿ ಮತ್ತು ಹೂವಿನಹಡಗಲಿ ತಾಲೂಕು ಸಮಿತಿ ಮತ್ತು ಹರಪನಹಳ್ಳಿ ತಾಲೂಕು ಸಮಿತಿಗೆ ತಾವು ವಿವಿಧ ಗ್ರಾಮಗಳಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿ ತಂದುಕೊಟ್ಟಕ್ಕೆ ನಿಮ್ಮೆಲ್ಲರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಮೊದಲು ಅರ್ಪಿಸ್ತಾ ಇದ್ದೇನೆ. ಸುವರ್ಣ ಕರ್ನಾಟಕ ಬಹುಜನ ಸಂಘ ಯಾವುದೋ ಒಂದು ಜಾತಿಗೆ ಸೀಮಿತ ಅಲ್ಲ, ಯಾವುದೋ ಒಂದು ಜಾತಿಗೆ ಪರವೂ ಅಲ್ಲ. ಇಲ್ಲಿ ಸಮಾನ ಮನಸ್ಕರ ಒಂದು ಸಂಘ ಆಗಿರೋದ್ರಿಂದ ಯಾರು ಅನ್ಯತೆ ಭಾವಿಸದೆ ಎಲ್ಲರೂ ಸಮಾಜಕ್ಕೋಸ್ಕರ ಶ್ರಮಿಸೋಣ. ಇವತ್ತು ಎಲ್ಲ ಸಮಾಜದ ಹಿಂದೆ ಅಂಬೇಡ್ಕರ್ ಆಗಿರ್ಬೋದು, ಕನಕದಾಸರಾಗಿರ್ಬೋದು, ಅದನ್ನು ಮಾಚಿದೇವ ಸಾಹೇಬ್ ಅದನ್ನು ಗುರುಗಳಾಗಿರ್ಬೋದು, ಎಲ್ಲ ಸಮುದಾಯದ ಗುರಿಯರು ಒಂದು ಜಾತಿಗೆ ಸೀಮಿತ ಆಗಿರಲಿಲ್ಲ. ಈಗ ನಾವು ನಮ್ಮ ನಮ್ಮ ಜಾತಿಗೆ ಅಣೆಪಟ್ಟಿ ಕಟ್ಟಿಕೊಂಡಿದ್ದೇವೆ. ಅದನ್ನು ಹೊರತುಪಡಿಸಿ ಅವರ ಅನುಯಾಯಿಗಳ ನಾವಾಗಿರೋದ್ರಿಂದ ಎಲ್ಲ ಬಹುಜನಗಳು ಒಂದುಗೂಡಿ ಇವತ್ತು ಅನ್ಯಾಯದ ವಿರುದ್ಧ ಹೋರಾಟ ಮಾಡುವಂಥ ಒಂದು ಅವಕಾಶ ನಮ್ಮೆಲ್ಲರಿಗೆ ಸುವರ್ಣ ಕರ್ನಾಟಕ ಬಹುಜನ ಸಂಘ ಕಲ್ಪಿಸಿದೆ. ಆ ಕಾರಣದಿಂದ ಇವತ್ತೆಲ್ಲ ಜಾತಿ ಮತ ಪಂಥ ಎಲ್ಲ ತೊರೆದು ನಾವು ಒಂದೇ ತಾಯಿ ಮಕ್ಕಳಂತೆ ನಾವು ಸಾಬಕಂತ ಹೇಳ್ತಾ, ಈ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ಜಗದೀಶ್ ಅವರಿಗೆ ಆದೇಶ ಪತ್ರ ಇಡೀ ರಾಜ್ಯ ಸಮಿತಿ ಆದೇಶ ಮೇರೆಗೆ ಎಲ್ಲ ನಮ್ಮ ರಾಜ್ಯ ಮುಖಂಡರ ನೇತೃತ್ವದಲ್ಲಿ ಅವರಿಗೆ ಇವತ್ತು ಆದೇಶ ಪತ್ರವನ್ನು ವಿತರಣೆ ಮಾಡ್ತಾ ಇದ್ದೇವೆ. ಇವರಿಗೆ ಹೃದಯಪೂರ್ವಕ ಧನ್ಯವಾದಗಳು.
ಕೆಂಚಪ್ಪ ಅವರು ವಿತರಣೆ ಮಾಡ್ತಾ ಇದ್ದಾರೆ ಸರ್.
ನನ್ನ ನಮಸ್ಕಾರಗಳು. ವೇದಿಕೆ ಮೇಲೆ ನಮ್ಮ ರಾಜ್ಯ ಕಾರ್ಯದರ್ಶಿಗಳು ಹಾಗೂ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳು ಹಾಗೂ ರಾಜ್ಯ ಮಟ್ಟದ ಎಲ್ಲ ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಸುದರ್ಶನ್ ಸರ್ ಬರಬೇಕಿತ್ತು, ಕಾರಣಾಂತರದಿಂದ ಬರೋಕ್ಕಾಗಿಲ್ಲ. ನನ್ನ ಹೆಸರು ಕೆಂಚಪ್ಪ ಕೆ ಅಂತೇಳಿ. ನಾನು ರಾಜ್ಯ ವಿಭಾಗ ಅಧ್ಯಕ್ಷನಾಗಿ ಬಹುಜನ ಸಂಘ, ಸುವರ್ಣ ಕರ್ನಾಟಕ ಬಹುಜನ ಸಂಘದಲ್ಲಿ ಇವತ್ತು ಹೋರಾಟ ಮಾಡ್ತಿದ್ದೀವಿ. ಈ ಹೋರಾಟಕ್ಕೆ ಎಲ್ಲ ಜಿಲ್ಲೆಗಳ ಸಹಕಾರ ಮತ್ತು ತಾಲೂಕಿನ ಸಹಕಾರ ಬೇಕಂತ ಹೇಳಿ ನಮ್ಮ ರಾಜ್ಯಾಧ್ಯಕ್ಷರು ಸುದರ್ಶನ್ ಸರ್ ಕೇಳಿಕೊಂಡಾಗ ಆ ನಮ್ಮ ರಾಜ್ಯ ಕಮಿಟಿ ನಿರ್ಧಾರ ತಗೊಂಡಿತ್ತು. ಆ ನಿರ್ಧಾರದ ಪ್ರಕಾರ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆದಂಥ ನಮ್ಮ ಪರಶುರಾಮಣ್ಣವರು ಈ ಜಿಲ್ಲೆಯಲ್ಲಿ ಮತ್ತು ತಾಲೂಕುಗಳಲ್ಲಿ ಈಗ ಸಂಘ ಉದ್ಘಾಟನೆಗೆ ಕರೆದಿದ್ದಾರೆ. ಸುವರ್ಣ ಕರ್ನಾಟಕ ಬಹುಜನ ಸಂಘ, ಈ ಸಂಘ ಒಂದು ಜಾತಿಗೆ ಸೀಮಿತ ಅಲ್ಲ ಅಂತೇಳಿ ಈಗ ನಮ್ಮ ಕಾರ್ಯದರ್ಶಿಗಳು ಹೇಳಿದರು. ಈ ಸುವರ್ಣ ಕರ್ನಾಟಕ ಬಹುಜನ ಸಂಘ ಅಂತ ಹೇಳಿ ತಕ್ಷಣವಾಗಿ ಇದನ್ನು ಟೈಟಲ್ ತಗೊಂಡಾಗ ಎಲ್ಲ ಜಾತಿಯವರು ಇರ್ಬೇಕಂತೇಳಿ ನಮ್ಮ ಜಿಲ್ಲಾಧ್ಯಕ್ಷರಿಗೆ ನಾವು ಕರೆ ಕೊಟ್ಟಿದ್ವಿ. ಅಂದರೆ ಇದು.